ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಸತ್ಯಕ್ಕಾಗಿ ನಿಮ್ಮ ಮನೆ ತ್ಯಜಿಸಬಲ್ಲಿರಾ? ನಿಮ್ಮ ಕೆಲಸ, ನಿಮ್ಮ ಹಣ, ನಿಮ್ಮ ಗೌರವ ಎಲ್ಲವನ್ನೂ ಕಳೆದುಕೊಳ್ಳಲು ಸಿದ್ಧರ? ಇನ್ನು ಮುಂದೆ ಹೋಗ್ತೀನಿ. ಸತ್ಯಕ್ಕಾಗಿ ನಿಮ್ಮ ಹೆಂಡತಿಯನ್ನು ಮಾರಬೇಕಾದರೂ, ನಿಮ್ಮ ಮಗನನ್ನು ಬಿಟ್ಟು ಬಿಡಬೇಕಾದರೂ? ಇದು ಕಲ್ಪನೆಯಲ್ಲ, ಇದು ಪುರಾಣದ ಕಥೆ ಮಾತ್ರವೂ ಅಲ್ಲ, ಇದು ನಡೆದಿರುವ ಸತ್ಯ. ಒಬ್ಬ ರಾಜ ಸುಳ್ಳು ಹೇಳೋದನ್ನೇ ಕಲಿತಿಲ್ಲ. ಆದರೆ ಅದೇ ಸತ್ಯ ಅವನನ್ನು ಶ್ಮಶಾನವರೆಗೆ ಕರೆದುಕೊಂಡು ಹೋಗುತ್ತದೆ. ಅಲ್ಲಿ ಅವನು ತನ್ನದೇ ಹೆಂಡತಿಗೆ ಶವದಹನಕ್ಕೆ ಶುಲ್ಕ ಹಣ ಕೇಳಬೇಕಾಗುತ್ತದೆ. ಇಲ್ಲಿ ಪ್ರಶ್ನೆ ಒಂದೇ: ಸತ್ಯ ಮನುಷ್ಯನನ್ನು ಮುರಿಯುತ್ತದೆಯೋ ಅಥವಾ ಅವನನ್ನು ಅಮರನನ್ನಾಗಿ ಮಾಡುತ್ತದೆಯೋ? ಈ ಕಥೆಯ ಅಂತ್ಯ ಕೇಳಿದರೆ ನಿಮ್ಮ ನಂಬಿಕೆ ಇಟ್ಸೆಲ್ಫ್ ಬದಲಾಗುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡಬೇಡಿ. ಏಕೆಂದರೆ ನೀವೀಗ ನೋಡಲಿರುವುದು ಸತ್ಯ ಯಾವ ಮಟ್ಟಕ್ಕೆ ಹೋಗಬಹುದು ಅನ್ನೋದರ ನಿಜವಾದ ಮುಖ. ರಾತ್ರಿ ಎಷ್ಟು ಗಾಢವಾಗಿತ್ತೆಂದರೆ ಬ್ರಹ್ಮಾಂಡದ ಎಲ್ಲಾ ಕಪ್ಪು ಮಸಿಯೂ ಒಂದೇ ಜಾಗಕ್ಕೆ ಸುರಿದಂತಿತ್ತು. ಆ ಅಂಧಕಾರವನ್ನು ಚೀರಿಕೊಂಡು ಗಂಗೆಯ ತಟದಲ್ಲಿರುವ ಕಾಶಿಯ ಮಹಾಶ್ಮಶಾನದಲ್ಲಿ ಕೆಲವು ಚಿತೆಗಳ ಜ್ವಾಲೆಗಳು ಉರಿಯುತ್ತಿದ್ದರು. ಗಾಳಿಯಲ್ಲಿ ಸುಡುವ ಮರದ ವಾಸನೆ, ಮಾನವೀಯ ದುಃಖದ ಭಾರ ಮತ್ತು ಮರಣದ ಮೌನ. ಇಲ್ಲಿ ಜೀವನದ ಮಹಾಸತ್ಯವಾದ ಮರಣ ಪ್ರತಿ ಕ್ಷಣವೂ ತಾಂಡವವನ್ನಾಡುತ್ತಿತ್ತು. ಅಂತಹ ವಾತಾವರಣದ ಮಧ್ಯೆ ಒಬ್ಬ ವ್ಯಕ್ತಿ ಮೌನವಾಗಿ ಕೆಲಸ ಮಾಡುತ್ತಿದ್ದ. ಅವನ ಬಟ್ಟೆಗಳು ಹರಿದು ಹೋಗಿದ್ದವು. ದೇಹದ ಮೇಲೆ ಭಸ್ಮದ ಪದರ, ಮುಖದಲ್ಲಿ ದಣಿವು, ಕಣ್ಣುಗಳಲ್ಲಿ ಭಾವಶೂನ್ಯತೆ. ಅವನು ಈ ಶ್ಮಶಾನದ ದಾಸ, ಒಬ್ಬ ಡೋಮ. ಅವನ ಕೆಲಸ ಶವದಹನಕ್ಕೆ ಮರ ಅಣಿಗೊಳಿಸುವುದು ಮತ್ತು ಶುಲ್ಕ ವಸೂಲಿ ಮಾಡುವುದು. ಅಷ್ಟರಲ್ಲಿ ಆ ಮೌನವನ್ನು ಚೀರಿಕೊಂಡು ಒಂದು ಹೃದಯ ವಿದ್ರಾವಕ ಅಳಲು ಕೇಳಿಬಂತು. ಒಬ್ಬ ತಾಯಿ, ಹರಿದ ಸೀರೆ, ಅಸ್ತವ್ಯಸ್ತ ಕೂದಲು, ತನ್ನ ಪುಟ್ಟ ಮಗನ ಶವವನ್ನು ಮಡಿಲಲ್ಲಿ ಹಿಡಿದುಕೊಂಡು ಅಲುಗಾಡುತ್ತಾ ಬರುತ್ತಿದ್ದಳು. ಅವಳು ಅವನ ಕಾಲಿಗೆ ಬಿದ್ದು ಅತ್ತಳು. ಸ್ವಾಮಿ, ನನ್ನ ಮಗನ ಅಂತ್ಯ ಸಂಸ್ಕಾರ ಮಾಡಬೇಕು. ನನ್ನ ಬಳಿ ಏನೂ ಇಲ್ಲ. ದಯವಿಟ್ಟು ಸ್ವಲ್ಪ ಜಾಗ ಕೊಡಿರಿ. ಆ ದಾಸನು ಕ್ಷಣಕಾಲ ನೋಡಿದ. ಆದರೆ ಕಣ್ಣಲ್ಲಿ ದಯೆ ಇರಲಿಲ್ಲ. ಅವನು ಕಠಿಣವಾಗಿ ಹೇಳಿದ, ಇಲ್ಲಿ ನಿಯಮವಿದೆ, ಶುಲ್ಕವಿಲ್ಲದೆ ದಹನ ಇಲ್ಲ.
ಆ ತಾಯಿ ಮತ್ತಷ್ಟು ಅತ್ತಳು, ನನ್ನ ಬಳಿ ಒಂದು ಕಾಸು ಇಲ್ಲ. ಅವನು ಉತ್ತರಿಸಿದ, ಹಾಗಾದರೆ ನಿನ್ನ ಸೀರೆಯ ಅರ್ಧವನ್ನು ಶುಲ್ಕವಾಗಿ ಕೊಡು. ಆ ತಾಯಿ ನಡುಗುವ ಕೈಗಳಿಂದ ಸೀರೆಯ ಪಲ್ಲವ ಹಿಡಿದಳು. ಅಷ್ಟರಲ್ಲಿ ಆಕಾಶದಲ್ಲಿ ಮಿಂಚು ಹೊಡೆದಿತು. ಆ ಒಂದು ಕ್ಷಣದ ಬೆಳಕಿನಲ್ಲಿ ಅವರು ಪರಸ್ಪರರ ಮುಖ ನೋಡಿದರು. ಕಾಲ ನಿಂತಂತಾಯಿತು. ಅವರು ಅಜನಬಿಗಳಲ್ಲ. ಆ ದಾಸನು ಬೇರೆ ಯಾರೂ ಅಲ್ಲ, ಅಯೋಧ್ಯೆಯ ಚಕ್ರವರ್ತಿ, ಸೂರ್ಯವಂಶದ ಗರ್ವ, ರಾಜ ಹರಿಶ್ಚಂದ್ರ. ಆ ಮಹಿಳೆ ಅವನೇ ಪತ್ನಿ ಮಹಾರಾಣಿ ತಾರಾಮತಿ. ಮಡಿಲಲ್ಲಿದ್ದದ್ದು ಅವರದೇ ಮಗ ರಾಜಕುಮಾರ ರೋಹಿತಾಶ್ವ. ಒಮ್ಮೆ ಜಗತ್ತು ಹೆದರುವ ರಾಜನು ಇಂದು ಶ್ಮಶಾನದಲ್ಲಿ ದಾಸನಾಗಿ ತನ್ನದೇ ಹೆಂಡತಿಗೆ ತನ್ನದೇ ಮಗನ ದಹನಕ್ಕೆ ಶುಲ್ಕ ಕೇಳುತ್ತಿದ್ದನು. ಇದು ಹೇಗೆ ಸಂಭವಿಸಿತು? ಈ ಪ್ರಶ್ನೆಯ ಉತ್ತರ ತ್ರೇತಾಯುಗದ ಅತೀತದಲ್ಲಿದೆ. ಸೂರ್ಯವಂಶದ ಮಹಾನ್ ರಾಜ ರಾಜಾ ಹರಿಶ್ಚಂದ್ರ. ಅವರ ರಾಜ್ಯದಲ್ಲಿ ದುಃಖ ಇರಲಿಲ್ಲ, ಅನ್ಯಾಯ ಇರಲಿಲ್ಲ. ಅವರು ಸತ್ಯವಂತರು, ವಚನಪಾಲಕರು. ಇಂದ್ರನ ಸಭೆಯಲ್ಲಿ ಮಹರ್ಷಿ ವಸಿಷ್ಠರು ಹೇಳಿದರು, ಭೂಮಿಯಲ್ಲಿ ಹರಿಶ್ಚಂದ್ರನಿಗಿಂತ ಸತ್ಯವಂತ ಯಾರೂ ಇಲ್ಲ. ಈ ಮಾತು ಮಹರ್ಷಿ ವಿಶ್ವಾಮಿತ್ರರ ಅಹಂಕಾರಕ್ಕೆ ಆಘಾತವಾಯಿತು. ಅವರು ಹೇಳಿದರು, ಪರೀಕ್ಷೆಯಿಲ್ಲದೆ ಯಾರನ್ನೂ ಮಹಾನ್ ಎನ್ನಬಾರದು. ಅಲ್ಲಿಂದ ಆರಂಭವಾಯಿತು ರಾಜ ಹರಿಶ್ಚಂದ್ರನ ಅಗ್ನಿ ಪರೀಕ್ಷೆ. ರಾಜ್ಯ ಕಳೆದುಕೊಳ್ಳುವುದು, ಕುಟುಂಬದಿಂದ ದೂರವಾಗುವುದು, ಶ್ಮಶಾನದಲ್ಲಿ ದಾಸನಾಗುವುದು, ಕೊನೆಗೆ ಸ್ವಂತ ಮಗನ ಶವದ ಮುಂದೆ ಧರ್ಮ ಪಾಲನೆ. ಈ ಕಥೆ ಒಬ್ಬ ರಾಜನ ಬಗ್ಗೆ ಮಾತ್ರ ಅಲ್ಲ, ಇದು ನಮಗೆ ಕೇಳುವ ಪ್ರಶ್ನೆ. ಪರಿಸ್ಥಿತಿ ಕಠಿಣವಾದಾಗ ನಾವು ಸತ್ಯವನ್ನು ಹಿಡಿದುಕೊಳ್ಳುತ್ತೇವಾ ಅಥವಾ ಸುಲಭ ದಾರಿಯನ್ನು ಆಯ್ಕೆ ಮಾಡುತ್ತೇವಾ? ರಾಜ ಹರಿಶ್ಚಂದ್ರ ನಮಗೆ ತೋರಿಸಿದ್ದಾರೆ, ಸತ್ಯಮೇವ ಜಯತೆ ಒಂದು ವಾಕ್ಯ ಅಲ್ಲ, ಅದು ಬದುಕುವ ದಾರಿ. ಸತ್ಯ ಕಷ್ಟ ಕೊಡುತ್ತದೆ, ಆದರೆ ಕೊನೆಯಲ್ಲಿ ಅಮರತ್ವ ಕೊಡುತ್ತದೆ. ಈ ಕಥೆ ನಿಮ್ಮ ಮನಸ್ಸಿಗೆ ತಾಕಿದರೆ ವಿಡಿಯೋ ಲೈಕ್ ಮಾಡಿ. ಇಂತಹ ನಿಜವಾದ ಕಥೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮುಂದಿನ ಕಥೆಯು ಇನ್ನೊಂದು ಮೌನ ಸತ್ಯವನ್ನು ತೆರೆದಿಡುತ್ತದೆ.